ಆತ್ಮೀಯರೇ ನಮಸ್ತೆ. ನೋವುಗಳಿಂದ ನಲಿವಿನೆಡೆಗೆ. ನೋವು ಯಾರಿಗಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ನೋವು ಇದ್ದೇ ಇರುತ್ತೆ. ನಮ್ಗೇನಾದ್ರೂ ಮನುಷ್ಯರಿಗೆ ನೋವು, ಕಷ್ಟ, ಸಮಸ್ಯೆ ಅಂತ ಬಂದಾಗ ನಾವು ಮೊದಲು ಹೋಗೋದು ದೇವರ ಬಳಿ. ಆ ದೇವರ ಬಳಿ ಹೋಗಿ, ಭಗವಂತ ನನ್ಗೆ ಈ ರೀತಿ ಒಂದು ಕಷ್ಟ ಬಂದಿದೆ ಕಾಪಾಡಪ್ಪ ಅಂತ ಕೇಳಿದಾಗ ಆ ಭಗವಂತ ಹೇಳ್ತಾನಂತೆ, ಅಲ್ಲಪ್ಪ ನಾನು ಸಾವಿರ ಉಳಿಪೆಟ್ಟು ತಿಂದಿಲ್ಲ ಅಂದಿದ್ರೆ ನಾನು ಗರ್ಭಗುಡಿ ಒಳಗಡೆ ಕೂತ್ಕೊಂತಿರ್ಲಿಲ್ಲ, ನೀನ್ ಈ ರೀತಿ ನನ್ನ ಮುಂದೆ ಕೈ ಮುಕ್ಕೊಂಡು ನಿಂತ್ಕೊಂತಾ ಇರ್ಲಿಲ್ಲ ಅಂತ. ಅಂದ್ರೆ ಆ ಭಗವಂತನ್ಗೆ ಕಷ್ಟ ಸಮಸ್ಯೆ ಅನ್ನೋದು ಬಿಟ್ಟಿಲ್ಲ ಅಂದ್ರೆ ಇನ್ನ ಹುಲು ಮಾನವರು ನಾವಿನ್ಯಾವ ಲೆಕ್ಕ ಅಲ್ವಾ ಅಂತ. ಸೂರ್ಯಚಂದ್ರರ್ಗೆ ಕಷ್ಟ ತಪ್ಪಿದ್ದಲ್ಲ, ಗ್ರಹಣ ಅನ್ನೋದು ಅವ್ರನ್ನೂ ಸಹ ಹಿಡಿಯುತ್ತೆ. ಹಾಗಾಗಿ ನಾವು ಒಬ್ಬ ಮನುಷ್ಯರು, ಸಾಮಾನ್ಯ ಮನುಷ್ಯರು, ನಮ್ಗೆ ಕಷ್ಟ, ನೋವು, ದುಃಖ ಪ್ರತಿಯೊಂದು ಇರುತ್ತೆ. ಆದ್ರೆ ನಾವು ಅದನ್ನ ಹೇಗೆ ಯಾವ ರೀತಿಲಿ ಹೋದ್ರೆ ನಾವು ಒಂದು ನಲಿವಿನೆಡೆಗೆ ಹೋಗ್ಬಹುದು. ಪ್ರತಿನಿತ್ಯ ಬೆಳಗ್ಗೆ ಹುಟ್ಟಿ ಸಾಯಂಕಾಲ ಬಾಡು ಹೋಗುವಂತಹ ಆ ಹೂವೇ ನಗ್ನಗ್ತಾ ಇರುತ್ತಂತೆ. ಆ ಹೂವಿಗೆ ಗೊತ್ತಿಲ್ಲ ನಾನು ದೇವರ ಪಾದಕ್ಕೆ ಹೋಗ್ತೀನೋ ಅಥವಾ ಸ್ಮಶಾನಕ್ಕೆ ಹೋಗ್ತೀನೋ ಅಂತ. ಆದ್ರೂ ಆ ಹೂವು ಎಷ್ಟು ನಗ್ನಗ್ತಾ ಇರುತ್ತಲ್ವಾ, ಎಷ್ಟು ಸುವಾಸನೆ ಕೊಡುತ್ತಲ್ವಾ, ಅದು ಒಂದು ಸಾಕಲ್ವೇನ್ರಿ ನಮ್ಮ ಜೀವನದಲ್ಲಿ ನಾವು ಉದಾಹರಣೆ ತಗೊಳಕ್ಕೆ. ಹೇಗಪ್ಪ ಒಂದು ನ ನೋವಿನಿಂದ ನಲಿವಿನೆಡೆಗೆ ಹೋಗೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಏನು ಇಲ್ಲ ರೀ, ಒಂದು ಯಾವಾಗ್ಲೂ ನಿಮ್ಮ ಮುಖದಲ್ಲಿ ಒಂದು ನಗು ಇಟ್ಕೊಳ್ಳಿ, ಹಿರಿಯರ ಜೊತೆ ಕಾಲ ಕಳೀರಿ, ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಿ, ನಮ್ಮ ನೋವು ತಾನಾಗ್ತಾನೇ ಮರ್ತೋಗುತ್ತೆ ಅಲ್ವಾ? ಒಳ್ಳೆಯ ಒಳ್ಳೆಯವರ ಸಹವಾಸ ಮಾಡಿ. ಗಾದೆನೇ ಇದೆಯಲ್ಲ, ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ ಅಂತ. ನಮ್ಮ ನೋವು ತಾನಾಗ್ತಾನೇ ಮರ್ತೋಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ತೆ.